ಇಡೀ ರಾಜ್ಯಾದ್ಯಂತ ರಜತ್ ಮಹೋತ್ಸವ ಸಂಭ್ರಮ ಇವತ್ತು ಏನು ನಮ್ಮ ಕುಮಾರಣ್ಣವರ ಒಂದು ಅಧ್ಯಕ್ಷತನದಲ್ಲಿ ನಮ್ಮ ಯುವ ಜನತಾದಳ ರಾಜ್ಯ ಅಧ್ಯಕ್ಷ ಆದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ರಜತ್ ಮಹೋತ್ಸವ ಸಂಭ್ರಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದ ಜನ ಇವತ್ತು ದೌಡು ಅತಿ ಹೆಚ್ಚಾಗಿ ಈ ರಜತ್ ಮಹೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಯಾಕೆ ಅಂದರೆ ದೇವೇಗೌಡರು ಸಾಹೇಬರು ಕೊಟ್ಟಿರೋಂಥ ಕೊಡುಗೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಕೊಡುಗೆಗಳು ಅತಿ ಹೆಚ್ಚಾಗಿ ದೇವೇಗೌಡರ ಮೇಲೆ ಒಂದು ಅಪಾರ ಅಂತ ಒಂದು ಗೌರವ. ಅಪ್ಪಾಜಿ ಅಪ್ಪಾಜಿ ಅಂದರೆ ದೇವೇಗೌಡರು ಅಪ್ಪಾಜಿ ಅಂದರೆ ಕರ್ನಾಟಕದಲ್ಲಿ ಒಕ್ಕಲಿಗ ಒಂದು ಸ್ಥಾನ ಇರಬೇಕಂದಾಗ ದೇವೇಗೌಡರು ಅಪ್ಪಾಜಿ ಅಂದ್ರೆ ಒಂದು ಅತಿ ಹೆಚ್ಚು ಕರ್ನಾಟಕ ರಾಜ್ಯದಲ್ಲಿ ಗೌರವ ಇದೆ. ಮುಂಬರುವಂಥ ದಿನಗಳಲ್ಲಿ ರಾಜಕಾರಣ ಸಂಘಟನೆ ಮಾಡೋಕ್ಕೆ ಒಂದು ಉದ್ದೇಶ ಇಟ್ಕೊಂಡು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಒಂದು ನೇತೃತ್ವ ವಹಿಸಿ ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡಿ ಮಿನಿಮಮ್ ಒಂದು 110ರಿಂದ 120 ಸೀಟು ಮುಂದಿನ ದಿನಗಳಲ್ಲಿ MLA ಗಿರಿ ಬರಬೇಕು, ಅಧಿಕಾರ ಹಿಡಿಬೇಕು ಅಂತೇಳಿ ಇವತ್ತು ಏನು ಈ ರಜತ್ ಮಹೋತ್ಸವ ಕಾರ್ಯಕ್ರಮ 25 ವರ್ಷ ಆನಿವರ್ಸರಿ ಏನು ಮಾಡ್ತಾ ಇದ್ದಾರೆ, ಅದ್ರ ಜೊತೆ ಜೊತೆಯಲ್ಲಿ ಮುಂಬರುವಂಥ ದಿನಗಳಲ್ಲಿ ಏನು ಈ MLA ಗಿರಿಗಳನ್ನ ಇವತ್ತು ಮೈತ್ರಿ NDA ಕೋಟದಲ್ಲಿ ಏನು ಇವತ್ತು ಅಧಿಕಾರ ಹಿಡಿಬೇಕು ಅಂತಿದ್ದೀವಿ. ಇದಕ್ಕೆ ಉದಾಹರಣೆ ಏನು ಅಂದರೆ ಇವತ್ತು ಏನು ಈ ದೌಡು ಬರ್ತಾ ಇದೆ ಇವತ್ತು ಕರ್ನಾಟಕ ರಾಜ್ಯದಂತ ಜಿಲ್ಲೆಯಿಂದ ತಾಲೂಕಿಂದ ಪ್ರತಿ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಾಗಿ ಮುಂಬರುವಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಕ್ಯಾಂಡಿಡೇಟ್ ಇರ್ಬೋದು, ಗ್ರಾಮ ಪಂಚಾಯತಿ ಕ್ಯಾಂಡಿಡೇಟ್ ಇರ್ಬೋದು, ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟ್ಗಳಿರ್ಬೋದು, MLA candidate ಆಕಾಂಕ್ಷಿಗಳಿರ್ಬೋದು, ಅತಿ ಹೆಚ್ಚು ಯುವಕರುಗಳು ಮುಂಬರುವಂಥ ದಿನಗಳಲ್ಲಿ ಎಲೆಕ್ಷನ್ ಅಭ್ಯರ್ಥಿ ಅವರು ಸಮೇತ ಒಳ್ಳೆ ದೌಡ್ ಬರ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಮುಂಬರುವಂಥ ದಿನಗಳಲ್ಲಿ ಅಧಿಕಾರ ಬರ್ತದೆ ಅನ್ನೋದಕ್ಕೆ ಇದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ.
ಒಂದು ಪ್ರಾದೇಶಿಕ ಪಕ್ಷ 25 ವರ್ಷ ದಾಟೋದಂದ್ರೆ ತುಂಬಾ ಕಷ್ಟಕರವಾದಂಥ.
ಇವತ್ತು ಎರಡು ರಾಷ್ಟ್ರೀಯ ಪಕ್ಷ ಇವತ್ತು ಏನಿದೆ, ಎರಡು ರಾಷ್ಟ್ರೀಯ ಪಕ್ಷದಲ್ಲಿ ಇವತ್ತು ಈ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಇವತ್ತು ಅಭಿವೃದ್ಧಿ ನಡೀತಿದೆ, ಏನು ಪಂಚ ಗ್ಯಾರಂಟಿ ಅಂತ ಹೇಳಿ ಇವತ್ತು ಏನು ಕೊಟ್ಟಿದ್ದಾರೆ, ಇದು ಎಲ್ಲ ನೋಡಿದ್ರೆ ಪ್ರಾದೇಶಿಕ ಪಕ್ಷ ನಮಗೆ ಎಷ್ಟೋ ಉತ್ತಮ ಅಂತ ಹೇಳಲಿಕ್ಕೆ ಬಯಸ್ತೀವಿ ಸ್ನೇಹಿತರೆ.